ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮ್ಗೆ ಎಲ್ಲರಿಗೂ ಭಾಳ ಫೇವ್ರೇಟ್ ಆಗಿರುವಂತಹ ಬಾಳಕದ ಮೆಣಸಿನ್ಕಾಯಿ ಅಥವಾ ಮಜ್ಜಿಗೆ ಮೆಣಸಿನ್ಕಾಯಿಯನ್ನು ಮಸ್ತಾಗಿ ತೋರ್ಸಕತ್ತೀವಿ ರೀ. ಈಗೇನು ಹಬ್ಬ ಬರ್ತಾವ್ರಲ್ಲ, ಅದ್ರೊಳಗೆ ಮಾಡುವಂತಹ ಹೋಳ್ಗೆ ಹುಗ್ಗಿ ಎಲ್ಲದ್ರ ಜೊತೆ ಹಪ್ಪಳ ಸಂಡ್ಗಿ ಇರ್ತಾವಲ್ರಿ. ಅದಕ್ಕೆ ಇನ್ನೊಂದು ಮಸ್ತಾಗಿರುವಂತಹ ರೆಸಿಪಿ ಅಂತಂದ್ರೆ ಬಾಳಕದ ಮೆಣಸಿನ್ಕಾಯಿ ಅಥವಾ ಈ ಒಂದು ಮಜ್ಜಿಗೆ ಮೆಣಸಿನ್ಕಾಯಿ. ಅದನ್ನು ನಮ್ಮ ಇವತ್ತಿನ ವಿಡಿಯೋದಾಗ ಕಂಪ್ಲೀಟಾಗಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋರಿ. ಅದಕ್ಕೆ ನಮ್ಮ ಮೊದಲ ನೀವೇನ್ರಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕೆ ಜಿ ಮೆಣಸಿನ್ಕಾಯಿಯನ್ನು ತೊಗೊಂಡೆವು. ಸ್ವಲ್ಪ ಉದ್ದುದ್ದಾಗಿ ನೋಡ್ಕೊಂಡ ಚಲೋ ಅಂತ ಇರುವ ಹಸಿ ಮೆಣಸಿನ್ಕಾಯಿನ ಉದ್ದುದ್ದಾಗಿರುವಂಥ ನೆನ್ಪಿಟ್ಕೊರೆ ಅವನ್ನ ನೀವು ತೊಗೊಳ್ಬೇಕಾಕೈತಿ. ಅದನ್ನು ಏನು ಮಾಡೋದ್ರಿ ಅಂತಂದ್ರೆ ಒಂದು ಬುಟ್ಟೆ ಒಳಗೆ ಅಥವಾ ಒಂದು ದೊಡ್ಡ ಪಾತ್ರೆ ಒಳಗೆ ನೀರು ಹಾಕೊಂಡ ಈ ಎಲ್ಲ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಏನು ತೊಗೊಂಡಿರ್ತಿರಲ್ಲ ಅದನ್ನು ಒಂದ್ಸಲ ನೀವು ಕರೆಕ್ಟಾಗಿ ತೊಳ್ಕೊಬೇಕಾಕೈತಿ ರೀ. ಚಲೋ ತಂಗಿ ಒಂದು ಎರಡು ಸಲ ರೀ ತೊಳಿರಿ. ತೊಳೆದ ಆದ್ಮೇಲೆ ತ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಇವೆಲ್ಲ ಹಸಿ ಮೆಣಸಿನ್ಕಾಯಿ ಇದಾವ್ರಲ್ಲ ಅದನ್ನು ಒಂದು ಬಟ್ಟೆ ಮೇಲೆ ಆರಕ್ಕೆ ಹಾಕಿಬಿಡ್ನು. ಚಂದಂಗಿ ಆರಬೇಕು, ಸ್ವಲ್ಪ ಟೈಮ್ ತೊಗೊಳ್ರಿ. ಈ ಒಂದು ಏನು ವಿಡಿಯೋ ಐತಿರಲ್ಲ ಅಥವಾ ಈ ರೆಸಿಪಿಗೆ ಸ್ವಲ್ಪ ಟೈಮ್ ಬೇಕಾ. ಅಲ್ಲಿ ತನಕ ಒಂದು ಪ್ಯಾನ್ನಾಗ ನಾವಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಮೆಂತೆಕಾಳನ್ನ ಹಾಕೋಣ. ಮೆಂತೆಕಾಳು ಹಾಕಿದ ಮೇಲೆ ತ ಅವನ್ನ ಚಂದಂಗಿ ನೀವು ರೋಸ್ಟ್ ಮಾಡ್ಬೇಕಂದ್ರೆ ಏನ್ರಿ ಹುರಿಬೇಕಾಗತ್ತೆ. ಸ್ವಲ್ಪ ಅವು ಕಲರ ತಿರುಗ್ತಾವು, ಅಲ್ಲಿ ತನ ನೀವು ಚಲೋ ತಂಗಿ ರೋಸ್ಟ್ ಮಾಡಿರಿ, ಗೊತ್ತಾತ್ರಲ್ಲ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದ ಪ್ಯಾನ್ನಾಗ ಒಂದು ಟೇಬಲ್ ಸ್ಪೂನ್ ನಾವಿಲ್ಲಿ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು, ಹಂಗೆ ಒಂದು ಟೇಬಲ್ ಸ್ಪೂನ್ ನಾವಿಲ್ಲಿ ಜೀರಿಗೆಯನ್ನು ಹಾಕಾಕತ್ತೀವಿ, ಗೊತ್ತಾತ್ರಲ್ಲ. ಈಗ ಏನೇನು ಹಾಕಿದಿವ್ರಲ್ಲ ಅವನ್ನೆಲ್ಲಾನು ಮತ್ತೊಮ್ಮೆ ನಿಮ್ಮ ಸಮಾಧಾನಲೆ ಮೀಡಿಯಮ್ ಫ್ಲೇಮ್ದಾಗಿಟ್ಟು ಹುರಿಬೇಕಾಕೈತ್ರಿ. ಎಲ್ಲಿ ತನಕ ಹುರಿಬೇಕಪ್ಪ ಅಂತಂದ್ರೆ ಅದೊಂದು ಮಸ್ತಂದು ಸ್ಮೆಲ್ ರಿಲೀಸ್ ಆಗ್ತೈತಿ, ಅಂದ್ರೆ ಒಂದು ಮಸ್ತಾಗಿರುವಂಥ ಪರಿಮಳ ಬರ್ತೈತಿ. ಅಲ್ಲಿ ತನಕ ನೀವು ಇದನ್ನು ಹುರಿಬೇಕು. ಹುರಿದಾದ್ಮೇಲೆ ಸ್ವಲ್ಪ ತಣ್ಣಗೆ ಆಗ್ತಾವ್ರಲ್ಲ ಅದನ್ನ ಮಿಕ್ಸರ್ ಜಾರ್ದಾಗ ಹಾಕಿ ನೀವು ಪುಡಿ ಮಾಡ್ಬೇಕಾಕೈತ್ರಿ. ಪುಡಿ ಮಾಡುವಾಗ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಅದ್ರ ಜೊತೆ ಇಂಗುನು ಸೇರಿಸ್ರಿ. ಇಂಗು ಸೇರಿಸಿ ಗಿರ್ರ ಅನ್ಸ್ಕೊಂಡು ಬರ್ರಿ, ಮಸ್ತಾಗಿ ಪೌಡ್ರ್ ರೆಡಿ ಆಗ್ತೈತಿ. ಇದ್ದ ಒಂದು ಮೇನ್ ಸೀಕ್ರೆಟ್ ಮಸಾಲ ಅಥವಾ ಮಸ್ತ್ ಮಸಾಲ ಅಂತ ಹೇಳ್ಬೋದು. ಇನ್ನು ಈ ಕಡೆ ನಾವಿಲ್ಲಿ ಒಂದು ಲೀಟ್ರ್ ಮೊಸರನ್ನ ತೊಗೊಂಡಿದ್ದೀವಿ. ಮೊಸರ ಸ್ವಲ್ಪ ಜಾಸ್ತಿ ಇದ್ರೆ ಭಾಳ ಒಳ್ಳೇದು ರೀ. ಮಜ್ಜಿಗೆ ಮೆಣಸಿನ್ಕಾಯಿ ಅಂದೇವಲ್ರಿ, ಅದಕ್ಕೆ ಮಜ್ಜಿಗೆ ಮಾಡ್ಕೋಬೇಕು. ಒಂದು ಗಡಿಗೆಗೆ ಹಾಕಿ ಈ ಮೊಸರು ಏನೈತ್ರಲ್ಲ ಅದ್ರ ಜೊತೆ ಸ್ವಲ್ಪ ನೀರು ಸೇರಿಸಿ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಚಲೋ ತಂಗಿ ನಾವಿಲ್ಲಿ ಮಜ್ಜಿಗೆಯನ್ನು ಕಡಿಬೇಕಾಕೈತಿ. ಮೊಸರು ಮೆಣಸಿನ್ಕಾಯಿಗೆ ಮಜ್ಜಿಗೆ ಮೆಣಸಿನ್ಕಾಯಿಗೆ ಡಿಫ್ರೆನ್ಸ್ ಏನ್ರಿ, ನಮ್ಮ ಮೊದಲಿನ ವಿಡಿಯೋ ನೋಡಿದ್ರಿ ಅಂತಂದ್ರೆ ನಿಮಗೆ ಆಲ್ರೆಡಿ ಗೊತ್ತಾಗಿರ್ತೈತಿ, ಹೌದಿಲ್ರಿ? ಇದನ್ನು ಮಾಡೋ ರೀತಿ ಅದನ್ನು ಮಾಡೋ ರೀತಿ ಸ್ವಲ್ಪ ಡಿಫ್ರೆಂಟ್ ಐತಿ, ಆದ್ರೆ ಮಸ್ತ ಇರ್ತಾವ್ರಿ ಎರಡು. ನೆಕ್ಸ್ಟ್ ಮೆಣಸಿನ್ಕಾಯಿ ನಾವಿಲ್ಲಿ ಎಲ್ಲ ಒಣಗಿಸಿ ಅಂದ್ರೆ ಆರಿಸಿ ತೊಗೊಂಡಿವಿ, ತೊಳೆದಿದ್ರಲ್ಲ ಅವನ್ನ ಆರಿಸಿ ತೊಗೊಂಡೆವು. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಮೆಣಸಿನ್ಕಾಯಿನ ಕಟ್ ಮಾಡ್ಕೋಬೇಕಾಕೈತಿ ರೀ. ಎಲ್ಲ ಮೆಣಸಿನ್ಕಾಯಿ ಹಿಂಗೆ ನಡಬರ್ಕ ಸೀಳಿ ಸೀಳಿ ನಾವು ಇಟ್ಕೊಳ್ಬೇಕು. ನೀವು ಎರಡು ಕಡೆ ಸೀಳ್ತನಂತಂದ್ರೆ ಅಂದ್ರೆ ನಡಬರ್ಕ್ ಕಂಪ್ಲೀಟ್ ಸೀಳ್ತನಂದ್ರೆ ಹಂಗೂ ಸೀಳ್ಬೋದು, ಇಲ್ಲ ಒಂದು ಈಟ ಸೀಳ್ಬಿಡ್ತನಂತಂದ್ರೆ ಹಂಗೂ ಸೀಳ್ಬೋದು. ಕಂಪ್ಲೀಟ್ ಅಂದ್ರೆ ಏನ್ರಿ, ನಡಬರ್ಕ್ ಎರಡು ಕಡೆಯಿಂದ ಹಾಕಿ ಆದ್ರೆ ಪೂರ್ತಿ ದಂಡಿ ತಕ್ಕ ಸೀಳಂಗಿಲ್ಲ, ಸ್ವಲ್ಪ ನಡಬರ್ಕ್ ಹಿಂಗೆ ಸೀಳ್ಬಿಟ್ರೆ ಮುಗಿದೋಯ್ತು. ಇಷ್ಟು ಮಾಡಿ ನೀವು ಎಲ್ಲ ಮೆಣಸಿನ್ಕಾಯಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಸೀಳಿ ಇಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಈ ಮೆಣಸಿನ್ಕಾಯಿ ಒಳಗೆ ಏನು ಮಾಡ್ರಿ ಅಂತಂದ್ರೆ ಮಜ್ಜಿಗೆ ಮಾಡಿದೇವ್ರಲ್ಲ ನಾವು, ಆ ಮಜ್ಜಿಗೆ ಎಲ್ಲ ತಂದ ಇದ್ರ ಮ್ಯಾಲೆ ಹಾಕಿಬಿಡ್ರಿ. ಗೊತ್ತಾತ್ರಲ್ಲ, ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹಂಗೆ ಹಿಂಗೆ ಅನ್ನಂಗಿಲ್ರಿ ಇದಕ್ಕೆ, ಗೊತ್ತಾತ್ರಲ್ಲ. ಮುಂದೆ ಆ ಮಸಾಲೆ ಏನು ಮಾಡಿ ತಂದಿಟ್ಟಿದ್ರೆ ನೋಡ್ರಿ ಪೌಡ್ರ್, ಅದನ್ನು ತಂದಿದ್ರಾಗ ಹಾಕ್ರಿ. ಹಾಕಿದ ಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಕಂಪ್ಲೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅದಕ್ಕಿಂತ ಮೊದಲ ಉಪ್ಪು ಎಷ್ಟು ಬೇಕೋ ನೋಡಿ ಅಷ್ಟು ಹಾಕಬೇಕು. ಒಂದು ಎರಡು ಟೇಬಲ್ ಸ್ಪೂನ್ ನಾವಿಲ್ಲಿ ಉಪ್ಪನ್ನು ಹಾಕಾಕತ್ತೀವಿ. ಆದ್ರೆ ಉಪ್ಪು ಹಾಕುವಾಗ ಲಕ್ಷ್ಯ ಇರಲ್ರಿ, ಭಾಳ ಉಪ್ಪು ಆತು ಅಂತಂದ್ರೆ ಒಟ್ಟ ನಿಮ್ಗೆ ಅವಳ ಆಮೇಲೆ ತಿನ್ಬೇಕಂತ ಅನ್ಸಂಗಿಲ್ಲ. ಅದಕ್ಕೆ ನೋಡ್ಕೊಂಡ ಎಷ್ಟು ಬೇಕೋ ಅಷ್ಟ ಕಂಪ್ಲೀಟಾಗಿ ಕರೆಕ್ಟಾಗಿ ಉಪ್ಪನ್ನು ನೀವು ಸೇರಿಸ್ರಿ. ಇದಾದ್ಮೇಲೆ ತ ಅದನ್ನು ಚಂದಂಗಿ ಮಿಕ್ಸ್ ಮಾಡಿ. ಇಲ್ಲೇ ಇಂಪಾರ್ಟೆಂಟ್ ಏನ್ರಿ, ಇದನ್ನೆಲ್ಲ ನೀವು ಚಂದಂಗಿ ಮಿಕ್ಸ್ ಮಾಡ್ತೀರ. ಆಮೇಲೆ ಕೈಲೇನು ಒತ್ತಿ ಸ್ವಲ್ಪ ಚಂದಂಗಿ ಮಜ್ಜಿಗೆಗೆ ಇಡಬೇಕು. ಇವನ್ನ ಏನು ಮಾಡ್ಬೇಕ್ರಿ ಅಂತಂದ್ರೆ ಈಗೆಲ್ಲ ಮಜ್ಜಿಗೆ ಒಳಗೆ ಹಾಕಿದ್ರಿ ನೀವು, ಹಾಕಿ ಇವತ್ತು ರಾತ್ರಿ ಕಂಪ್ಲೀಟಾಗಿ ಇಡ್ಬೇಕ್ರಿ. ಇದನ್ನು ಚಂದಂಗಿ ಒಂದು ಪ್ಲೇಟ್ ಮುಚ್ಚಿ ಕಂಪ್ಲೀಟಾಗಿ ಇಟ್ಟು ಬಿಡ್ಬೇಕು. ಆಮೇಲೆ ತ ಮತ್ತು ಮರ್ದಿನ ಏನಿರ್ತೈತ್ರಲ್ಲ ಅದನ್ನು ಹೋಗಿ ಈಗ ನೋಡಿರಿ ಅವೆಲ್ಲ ಮಜ್ಜಿಗೆ ನೆನೆಸಿ ನಾವು ಈಗ ಇಟ್ಟು ಬಿಡ್ತೇವೆ ರಾತ್ರಿ. ಆಮೇಲೆ ಮುಂಜಾನೆ ಮತ್ತೆ ಇವನ್ನ ತೆಗಿಬೇಕು. ತೆಗೆದು ಏನು ಮಾಡ್ಬೇಕ್ರಿ ಅಂತಂದ್ರೆ ನೋಡಿರಿ ಮತ್ತೊಮ್ಮೆ ಅದನ್ನು ಕಂಪ್ಲೀಟಾಗಿ ಹಿಂಗೆ ಒತ್ತಿರಿ. ಒತ್ತಿ ಅಂದ್ರೆ ಮಜ್ಜಿಗೆ ಒಳಗೆ ಆ ಫ್ಲೇವರ್ ಹಿಡ್ಕೋಬೇಕ್ರಿ ಅದು. ಅದಕ್ಕೆ ಹಿಂಗೆ ಸ್ವಲ್ಪ ಒತ್ತಿದಾದ್ಮೇಲೆ ತ ಅವನೇನು ಮಾಡ್ರಿ ಅಂತಂದ್ರೆ ಮತ್ತೆ ನಾವು ಮಜ್ಜಿಗೆ ತೆಗೆದ ಅಂದ್ರೆ ಬರೀ ಮೆಣಸಿನ್ಕಾಯಿ ಅಷ್ಟ ತಕ್ಕೊಳತ್ತೀವಿ, ಹೌದಿಲ್ರಿ. ಅದಕ್ಕೆ ಆ ಮಜ್ಜಿಗೆನೂ ಸೋಸ್ಲಿ ಅಂಥೇಳಿ ಒಂದು ಚಾಣಿಗ್ಯಾಗ ಇಟ್ಕೊಂಡ ನಾವು ತಕ್ಕೊಳತ್ತೀವಿ. ಇವನ್ನ ಏನು ಮಾಡ್ಬೇಕ್ರಿ ಈಗ ಈಗ ಇವನ್ನ ಬಿಸಿಲಿಗೆ ನಾವು ಒಣಗಾಕ ಇಡಾಕ ಹೋಗ್ಬೇಕ್ರಿ. ಆ ಮಜ್ಜಿಗೆ ಹಂಗೆ ಇಟ್ಕೋರಿ, ಅದ್ರ ಕೆಲಸ ಏನ ಭಾಳ ಐತಿ, ಗೊತ್ತಾತ್ರಲ್ಲ. ಈ ಏನು ಮೆಣಸಿನ್ಕಾಯಿ ಇದಾವ್ರಲ್ಲ ಇವನ್ನ ನಾವು ಬಿಸಿಲಿಗೆ ಒಯ್ಯನು. ಬಿಸಿಲು ಚಲೋ ತಂಗಿತ್ತಂದ್ರೆ ಭಾಳ ಚಲೋ ತಂಗಿ ಒಣಗಿ ಬರ್ತಾವೆ. ಈಗೇನು ಮಾಡ್ರಿ, ಇವನು ಹೋಗಿ ಬಿಸಿಲಾಗ ಹಾಕಿಬಿಡ್ರಿ. ಮತ್ತು ಸಂಜೆಗೆ ವಾಪಸ್ ತಕ್ಕೊಂಡ್ ಬರ್ರಿ. ಇವತ್ತು ಎಟ್ಟು ಒಣಗ್ತಾವೆ ಒಣಗಲಿ, ಸಂಜೆಗೆ ವಾಪಸ್ ತಕ್ಕೊಂಡು ಬಂದು ಏನು ಮಾಡ್ಬೇಕ್ರಿ, ಮತ್ತು ಅದ ಮಜ್ಜಿಗೆ ಒಳಗನ ತಂದು ಹಾಕಬೇಕಾಕೈತ್ರಿ, ಗೊತ್ತಾತ್ರಲ್ಲ. ಆಮೇಲೆ ಮತ್ತೆ ಅದ್ರ ಮರುದಿನ ನೆಕ್ಸ್ಟ್ ಮಾರ್ನಿಂಗ್ ಸೇಮ್ ಫಾಲೋ ಮಾಡೋದು ರುಟೀನ್ ಏನಂತಾರಲ್ಲ ಅದನ್ನ ಮಾಡಿ ಮತ್ತೆ ಬಿಸಿಲಿಗೆ ಒಣಗಾಕಿಡೋದು. ಹಂಗೆ ಎರಡು ದಿನ ನೀವು ಕಂಪ್ಲೀಟಾಗಿ ಮಾಡ್ಬೇಕ್ರಿ. ಎರಡು ದಿನ ಮಜ್ಜಿಗೆ ಹಂಗೆ ನೆನೆಸಿಡ್ಬೇಕು, ಮೂರನೇ ದಿನ ಚಂದಂಗೆ ಒಣಗಲಿ. ಹಂಗೆ ಅದಾದ್ಮೇಲೆ ಮತ್ತೊಂದು ದಿನ ಒಣಗಿತು ಅಂತಂದ್ರೆ ನಾಲ್ಕರಿಂದ ಐದು ದಿನದಾಗ ಕಂಪ್ಲೀಟಾಗಿ ಒಣಗಿ ಚಂದಂಗಿ ಈ ಬಾಳಕದ ಮೆಣಸಿನ್ಕಾಯಿ ಅಥವಾ ಮಜ್ಜಿಗೆ ಮೆಣಸಿನ್ಕಾಯಿ ಬರ್ತಾವೆ. ಗೊತ್ತಾತ್ರಲ್ಲ ಏನೇನು ಮಾಡ್ಬೇಕ್ರಿ? ಮಜ್ಜಿಗೆ ಒಳಗೆ ಒಂದು ಸಲ ನೀವು ನೆನೆಸಿಟ್ಟಿದ್ರಿ ಅಂತಂದ್ರೆ ಇವತ್ತು ರಾತ್ರಿ ನೆನೆಸಿಟ್ರೆ ಮರುದಿನ ಮುಂಜಾನೆ ಅದನ್ನು ತೆಗೆದು ಬಿಸಿಲಿಗೆ ಹಾಕಬೇಕು. ಮತ್ತು ಅವತ್ತು ಸಂಜೆಗೆ ವಾಪಸ್ ಮೆಣಸಿನ್ಕಾಯಿಯನ್ನು ಮಜ್ಜಿಗೆ ಒಳಗೆ ಹಾಕಬೇಕು. ಅದಾದ್ಮೇಲೆ ಮತ್ತೆ ಮರುದಿನ ಸೇಮ್ ರುಟೀನನ್ನು ಫಾಲೋ ಮಾಡಬೇಕು. ಒಣಗಿದ್ವು ಅಂತಂದ್ರೆ ಚೆನ್ನಾಗಿ ಕಂಪ್ಲೀಟಾಗಿ ಮೂರು ದಿನ ನೀವು ಹಂಗೆ ಮಜ್ಜಿಗೆಗೆ ಇಟ್ಟು ಆಮೇಲೆ ಚೆನ್ನಾಗಿ ಒಣಗಿಸಿದ್ರಿ ಅಂತಂದ್ರೆ ಇಷ್ಟು ಮಸ್ತಾಗಿ ಬಾಳ್ಕದ ಮೆಣಸಿನ್ಕಾಯಿ ರೆಡಿಯಾಗಿ ಬರ್ತಾವೆ. ನೀವು ಯಾವಾಗ ಹೋಳ್ಗೆ ಹುಗ್ಗಿ ಅವ ಅಥವಾ ಏನರ ಸ್ವೀಟ್ ಮಾಡ್ತಿರೋ ಅಥವಾ ಹಬ್ಬ ಇದ್ದಾಗ ಅಥವಾ ಮೊಸರನ್ನ ಇಂಥದ್ರ ಜೊತೆ ಮಸ್ತಾಗಿ ಈ ಬಾಳ್ಕದ ಮೆಣಸಿನ್ಕಾಯಿಯನ್ನು ಕರ್ದ ನೀವು ತಿನ್ಬೋದು. ಹಾಗಾದ್ರೆ ಇಷ್ಟ ಆಗೈತಿ ಅಂತ ಅನ್ಕೊಂಡೀವಿ ಈ ಬಾಳಕದ ಮೆಣಸಿನ್ಕಾಯಿ. ಹಂಗೆ ಅದ್ರ ಜೊತೆ ನಾವು ಮೊಸರುಗಾಯಿ ಅಥವಾ ಇನ್ನೊಂದು ರೀತಿ ವಿಶಿಷ್ಟವಾಗಿ ಅಥವಾ ಮಸ್ತಾಗಿ ಈ ಸ್ಪೆಷಲ್ ಸಾಬುದಾನ ಮೊಸರುಗಾಯಿ ರೆಸಿಪಿಯನ್ನು ನಾವು ಈಗಾಗಲೇ ತೋರಿಸಿದ್ದೀವಿ. ಇದನ್ನು ನೋಡಿಲ್ಲ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಆಗೈತಿ, ನೋಡ್ಕೊಂಡು ಬರ್ರಿ. ನೆನಪಿರಲಿ, ಇದು Saviruchiya sobagu. ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.